ಸತ್ಯಚಿತ್ತಲಿನ ನೆನವರಿಕೆ ಮಂತೊಂದು ವೇದಿಕೆ ಪುನಃ ಪೂರ ಹಿರಿಯರ್ನ ಪಾದಕಟ್ಟ ಬರೊಂದು ವೇದಿಕೆಡ ಎದುರುಡಿ ಪುನಃ ಎನ್ನ ಮಾತ ತುಳುವಪ್ಪೆ ಬಂದುಲೆ. ಒಂದೊಂಜಿ ತುಳುನಾಡದ ದುರಂತ ಅಂದ್ ಬನ್ನೊಲಿ ನಮ್ಮೊಂಜಿ ಇಂಚಿತ್ತ ಕಾರ್ಯಕ್ರಮ ಉಂಟು. ದಯಗಿಂದ ಪನ್ನಗ ನಮನ ಪೂರ ಪೆರಿಯಕಲು ಆಕಾಶದ ಬುಗೆ ಭೂಮಿಗೆ ಭಸ್ಮ ಆದ ಪೋಯಿರ್ಲಲ್ಲ ಅಕಲು ಕೊರ್ತು ನಂಚಿತ್ತನ ಒಂಜಿ ಸೂತ್ರದಡಿಟ್ಟು ಕಠಿಣ ಕಟ್ಟುಪಾಡ್ದ ನಿಯಮ ಪದ್ಧತಿ ದೈವಾರಾಧನೆ ಪನ್ಪುನಂಚಿತ್ತ ಒಂಜಿ ವಿಚಾರ ಇನಿಕಾನಗ ವ್ಯಾಪಾರೀಕರಣ, ಮನೋರಂಜನೀಕರಣ, ಪೂರ್ಣ ವೈದಿಕರಣದ ಮುಖಾಂತರ ಒಂಜಿ ನಲುಗುನ ಪರಿಸ್ಥಿತಿಗೆ ನಮ್ಮನ ದೈವಾರಾಧನೆ ಬತ್ತದುಂಟು. ಈ ಒಂಜಿ ವಿಚಾರದ ವಿರುದ್ಧ, ಈ ಒಂಜಿ ವಿಚಾರ ಜನಕ್ಲೆಗೆ ತೆರಿಪಾವಡು, ಈ ಒಂಜಿ ವಿಚಾರ ಜನಕ್ಲೆನ್ ಜಾಗೃತ ಮಲ್ಪೊಡು ಪನ್ಪುನಂಚಿತ್ತ ವಿಚಾರ ನಮ್ಮ ಮಾತ ಸೇರೊಂದು ಎಂಕಲ್ನ ಒಂಜಿ ಸಂಘಟನೆ ಪುಣ ಪ್ರತಿ ಒರಿಲ ಏರ್ಲದಲ್ಲ ಮಲ್ಲ ವಿಚಾರಡು ಅಥವಾ ಮಲ್ಲ ತೆರಿನಕಲತ್ತು ಆಂಡ ದೈವಾರಾಧನೆಗೆ ಆಪುನಂಚಿತ್ತ ಅವಮಾನನು ದೆರ್ತದು ಪತ್ತದು ನಾಲ್ ಜನಕ್ಕೆ ಅವನ್ನು ತೆರ್ಪಾದು ಐಟ್ ಆಪುನಂಚಿತ್ನ ಕಲಂಕ ನಮ್ಮ ದೈವಾರಾಧನೆಗೆ ದಾದ ಉಂಡ ಅವೆಡ್ದು ನಮ್ಮನ ದೈವಾರಾಧನೆ ನಮ್ಮನ ಹಿರಿಯಕರು ಕೊರತು ನಂಚಿತ್ತನ ವಿಚಾರಣೆ ನನ್ನ ದುಮ್ಮುಗಳ ಪೋಡು ಪನ್ಪುನ ವಿಚಾರ ಎಂಕಲ ಒಂಜಿ ದೇವೋದ್ದೇಶ. ಅಂಚನೆ ದಾದ ಒಂದು ದೈವಾರಾಧನೆಗೆ ಒಂಜಿ ದಿನ ಪನ್ಪುನಂಚಿತ್ತ ವಿಚಾರ ನಮ್ಮ ಕೇಂದ್ರಂದಾಂಡ ನಮಕ್ ಮಾತ ಗೊತ್ತಿಪ್ಪು, ಆಟಿಗೆ ಒಂಜಿ ದಿನ, ಕನ್ನಡ ಒಂಜಿ ದಿನ, ಅಂಚ ಇಂಚ ಅಂದ್ ನಮಕ್ ಕೇಂದಿಪ್ಪ. ದೈವಾರಾಧನೆ ವಿಚಾರ ನಮಕ್ ಪದಾಡ ಸಂಕ್ರಾಂತಿ ಕೆಲವೊಂದು ವಿಚಾರವಾದರೂ ನಮಕೇಂದ ಆಂಡ ದೈವಾರಾಧನೆ ಬಗ್ಗೆ ಚಿಂತನೆ ಮಲ್ಪರೆ ಈ ಒಂಜಿ ಮಾಡರ್ನ್, ಈ ಒಂಜಿ ವೆಸ್ಟರ್ನೈಸ್ಡ್ ಕಲ್ಚರ್ ಟೈಮ್ ನಮ್ಮ ಈ ಒಂಜಿ ವಿಚಾರನ ಥಿಂಕ್ ಮಲ್ಕೊಡಾಪುಂಡು. ಯಾನು ಫಸ್ಟ್ ಆದ ಒಂಜಿ ವಿಚಾರ ಬನ್ನೋಡು ಅಂಡ ಮನೋರಂಜನೀಕರಣ ಪನ್ಪುನಂಚಿತ್ತ ವಿಚಾರ ನಮ್ಮ ಮಾತಾ ತೂದಿಪ್ಪ. ಇತ್ತೀಚೆಗೆ ಬೈದನಂಚಿತ್ತ ಒಂಜಿ ಸಿನಿಮಾ ಕಾಂತಾರ. ನಮಕ್ ಮಾತಾಡಗ್ಲ ರಿಷಬ್ ಶೆಟ್ಟರ ಮಿತ್ತು ಬಾರಿ ಒಂಜಿ ಪ್ರೀತಿದ ಗೌರವ ಉಂಡು. ಆರ್ನ ಕಲೆ, ಆರ್ನ ಡೈರೆಕ್ಷನ್, ಆರ್ನ ಪೂರ ಒಂಜಿ ಕ್ರಿಯೇಟಿವಿಟಿದ ಮಿತ್ತು ನಮಕ್ ಗೌರವ ಉಂಡು. ಆಂಡ ಆ ಒಂಜಿ ಸಿನಿಮಾ ಆದ್ ಪೋಯೆ ಬೊಕ್ಕ ಆರ್ನ ಒಂಜಿ ಉದ್ದೇಶ ಬಾರಿ ಶೋಕಿತ್ತುಂಡಲ ಅವು ಅವು ಆ ಒಂಜಿ ಮೂವಿ ಆಯಿ ಪೋಯಿ ಬೊಕ್ಕ ಆ ಒಂಜಿ ಹುಚ್ಚಾಟ ಆ ರೀತಿಗೆ ಮಿತಿ ಮೀರಿದನು ಬಣ್ಣಗ ನಮಕ್ ಮಾತ ಬೇನೆ ಆಪುಂಡು. ನಮಕ್ ಒಂಜಿ ಹೋಮದಿಯೋಡು ಅಂಡಲ ನಮಕ್ ಪುಣ್ಯ ಜಾಗನೆ ಬೋಡು. ನಮಕ್ ಅಯೋಧ್ಯೆಯನ್ನು ನಮ್ಮ 500 ವರ್ಷ ಹೋರಾಟ ಮಂತದ ಎಂಕ್ಲೆಗ್ ಅಯೋಧ್ಯೆಯ ರಾಮ ಜನ್ಮಭೂಮಿ ಅವೇ ಜಾಗದ ಬೋರ್ಡ್ ಪಂತ ಹೋರಾಟ ಮಂತದ ನಮ್ಮ ದೆತ್ತೊಂದು ನಂಚಿನಕ್ಲೆಗ್ ನಮನ ಪಂಜುರ್ಲಿನ ಎಂಕ್ಲೆಗ್ ಬಲ್ಲೊಳಿ ದೀದು ಹೋಮ ದೀದು ಕೊಡೆಡಿಟ ಒಳಿ ಮಡದ ಕೊಡೆಡಿಟ ಎಂಕ್ಲ ಪಂಜುರ್ಲಿನ ಎಂಕ್ಲೆಗ್ ತೂವಡ ತಂದೆ ರೋಡುಡು ಸ್ಟೇಜ್ ತೂಪುನಂಚಿತ್ತ ವಿಚಾರ ಎಂಕ್ಲೆಗ್ ಗೊತ್ತು. ದಾಯಕ ಬಂದಾಗ ನಮ್ಮನ್ನು ತುಳುನಾಡದ ಯುವಕಿಯರು ಮಸ್ತ್ ಮಾಡರ್ನೈಸ್ಡ್ ಉಲ್ಲ, ನಮ್ಮ ಮಾತ ಮಸ್ತ್ ಎಜುಕೇಟೆಡ್ ಉಲ್ಲ, ನಮ್ಮ ಬುದ್ಧಿವಂತರ ಜಿಲ್ಲೆ ಬಂದದ್ದು ನಮ್ಮ ಲೆಪ್ಪೋಣ ನಮಕ್ ಒಂದು ಭಾರಿ ಮಲ್ಲ ದುರಂತ. ನಾವು ಏನು ಈ ವಿಚಾರದ ಬಗ್ಗೆ ಪಾತಿರುದ ನಮಕ್ ಶಾಸ್ತ್ರಗಳು ಗೊತ್ತುಂಟು, ಪುರಾಣಗಳು ಗೊತ್ತುಂಟು, ನಮ್ಮ ಜೋಕ್ಲೆಗೆ ರಾಮಾಯಣ ಗೊತ್ತುಂಟು, ಮಹಾಭಾರತ ಗೊತ್ತುಂಟು, ಕೃಷ್ಣನ ಬಗ್ಗೆ ಗೊತ್ತುಂಟು, ಜೀಸಸ್ನ ಬಗ್ಗೆ ಕೇಳ, ಜೀಸಸ್ ನಪ್ಪೆ ಏರು, ಜೀಸಸ್ ನಮ್ಮೆ ಏರು ಬಂದರೆ ನಮಗೆ ಗೊತ್ತುಂಟು. ಅಂಡ ಕಲ್ಲುಟ್ಟಿನ ಬಗ್ಗೆ ಕೇಂಡ ಗೊತ್ತುಜ್ಜಿ, ಪಂಜುರ್ಲಿನ ಬಗ್ಗೆ ಕೇಂಡ ಗೊತ್ತುಜ್ಜಿ, ಅನಾಚಾರ ಎಂಚ ಉಂಟವಲಿ ಬಂದ ಕೇಂಡ ನಮಗೆ ಗೊತ್ತುಜ್ಜಿ. ಒಂದು ಭಾರಿ ಮಲ್ಲ ದುರಂತ. ಅಂಚ ನಮ್ಮ ಕಾದಿಪ್ಪು ಕಾಂತಾರದ ಮೂಲಕ ನಮ್ಮ ದೈವಾರಾಧನೆ ಜಗತ್ತಿಗೆ ಪರಿಚಯ ಆಂಡ್. ಒಂಜಿ ಲೆಕ್ಕಡು ಒಪ್ಪುಗ, ಓಕೆ, ಎಟ್ಟೆಡು ದೈವಾರಾಧನೆ ಜಗತ್ತಿಗೆ ಪರಿಚಯ ಆಂಡ್. ಅಂಡ ಅವೆಟ್ಟು ಬತ್ತನಂಚಿನ ಸಾಧಕ ಬಾಧಕಲ್ಲ ಆರು ದೆತ್ತೊಂದಂಚಿನ ಕೆಲಸ ಮಾಡ್ತೇವೆ. ಎಂಕುಲು ರಿಷಬ್ ಶೆಟ್ಟಿಗೆ ಮಸ್ತ್ ರಿಕ್ವೆಸ್ಟ್ ಮಂತ, ಒಂಜಿ ಹೊಂಬಾಳೆ ಫಿಲ್ಮ್ಸ್ ಬೊಕ್ಕ ಈರ್ನ ಟೀಮ್ the ಮೂಲಕ ಒಂಜಿ ಅಫಿಷಿಯಲ್ ಪ್ರೆಸ್ ಮೀಟ್ ಮಂತದ್ದು ಈ ಒಂಜಿ ವಿಚಾರ, ದೈವಾರಾಧನೆ ಪನ್ಪುನಂಚಿನ ವಿಚಾರ ಒವೇ ರೀತಿ ಸ್ಟೇಜ್ ಮಲ್ಪುನಂಚಿನ ವಿಚಾರ ಅತ್ತು, ಐಕೊಂಜಿ ಅಫಿಷಿಯಲ್ ಪ್ರೆಸ್ ಮೀಟ್ ಮಂತದ್ದು ಈರು ಪಲ್ಲೆಂದು ಪನ್ನಗಲ ಒವೇ ರೀತಿ ಕಡೆ ಒಂಜಿ ರೆಸ್ಪಾನ್ಸ್ ಬದತುಜಿ. ಮುರಾನಿ ಒಂಜಿ ಅವಾರ್ಡ್ ತಿಕ್ಕಂಡು ಸಂತೋಷ ಉಂಡು ಎಂಕ್ಲೆಗ್. ಅಂಡ ದೇವನರ್ತಕರಿಗೆ ಐನ ಅರ್ಪಣೆ ಮಲ್ಪು ಒಂದು ಬಂಡೇರು, ಅವು ಎಂಚ ಅರ್ಪಣೆ ಅನ್ನೋದಕ್ಕೆ ಖಂಡಿತವಾದ ಅರ್ಥ ಒಂದಿಜ್ಜಿ. ಕಾಂತಾರ ಅಂಚನೆ ನಮ್ಮ ಕಾದಿಪ್ಪು ಕಾಂತಾರದ ದಾದ ತಪ್ಪಾದಿತ್ತು ನಂದು ಕೇಳಿದಾಗ ಎಂಕುಲ ಪಂಜುರ್ಲಿ ಏರಲು ಪೂರ ಕೆತ್ತೆ ದಾದ ಕತೆ ನಮಕ್ ಸಂಧಿ ಬಾರದ ತಿಕ್ಕೊಂಡು ಆಯೆ ಪಾರಂಗಿ ಬಲ್ಲಾಲ, ನೇರಂಗಿ ಬಲ್ಲಾಲ, ಉಮ್ಮಂದ ಬಲ್ಲಾಲ, ಕುಕ್ಕೆಲ ಬಲ್ಲಾಲ, ಕೂರೆಲ ಬಲ್ಲಾಲ, ಉಗರಟಿ ಗೊತ್ತು ಚೆನ್ನಯ ವೈದ್ಯ ಅವಾಯ ಬೊಕ್ಕ ಕಾಡಟ್ಟು ನಾಡು ನಾಡು ವೈದ್ಯ ಅವಾಯ ಬೊಕ್ಕ ಪೊನಗಿಲ ಸಾರಗಳ ಮಟ್ಟದ ಬೀರಣ ವೈದ್ಯನ ಮಗಲ್ನ ಕೈಬತ್ತಿನಂಚಿನ ಕೊರಗ ವೈದ್ಯನ ಹತ ಮಲ್ತೆ. ಕಾಪುದ ಕಲ್ಯಾಣ ಬುಡುಡು ಪಲಿ ಪದ್ಮಿನಿ ಮೆಗ್ದಿ ಜಾಕಮೆ ಶಿವಯ ಚಕ್ಕಾಯನ ಪುರ ಹತ ಮಲ್ತೆ. ಅಣ್ಣ ನಮ್ಮನ ಪಾರ್ದನಡು ಆ ಕಾಂತಾರಡು ತಚ್ಪರ್ಪನಂಚಿತ್ರ ಒಂಜಿ ದನಿನ ಹತ್ಯೆ ಮಲ್ಪುನಂಚಿನ ವಿಚಾರಣ ನಮ್ಮ ತೂತನ. ಅಂಚನೆ ಎಂಕುಲು ನಮ್ಮನ ಪಂಜುರ್ಲಿನ ಪಾರ್ದನ ರೀರೈಟ್ ಮಲ್ಪುನಂಚಿನ ಕೆಲಸ ಮಲ್ಪಡ. ಯಾನು ಒವ್ವೇ ರೀತಿದ ನಾಟಕ ಮಲ್ಪುನಕ್ಲೆಗ್, ಸಿನಿಮಾ ಮಲ್ಪುನಕ್ಲೆಗ್, ಶಾರ್ಟ್ ಮೂವಿ ಮಲ್ಪುನಕ್ಲೆಗ್ ಎಂಕ್ಲು ಕೈ ಜೋಡಿಸೋದೊಂದು ವಿನಂತಿ ದಾದ ಮಲ್ಪಿನಿ ಪನ್ನಗ, ನಿಖಲು ದೈವದ ವಿಚಾರ ಜಗತ್ತಿಗೆ ತೋಜ್ಪಾವರ ತೋಜ್ಪಾಲೆ. ನಿಖಲಿಗೆ ದೈವಾರಾಧನೆ ವಿಚಾರ ಬಾಕಿದಕ್ಲೆಗ್ ಅವೇರ್ನೆಸ್ ಕ್ರಿಯೇಟ್ ಮಲ್ಪೊಡು, ಎಂಕ್ಲ ಕಲ್ಚರ್ದ ಬಗ್ಗೆ ನಾಲ್ಕು ಜನಕ್ಕೆ ತೋಜ್ಪಾವಡು ಇತ್ತಂಡ ಖಂಡಿತ ತೋಜ್ಪಾಲೆ. ಎಂಕ್ಲ ಒವ್ವೇ ರೀತಿದ ಅಭ್ಯಂತರ ಇಜ್ಜಿ. ಅಂಡ ಏಕೋವರ ಹೋಮದೀದು ಬಲುಳಿ ಕಟ್ಟದ ಆ ಒಲಿ ಮಣ್ಣದ ನಡಿಟ್ಟು ನಮ್ಮನ್ನ ಹಿರಿಯಾಕಲು ಮೋನೆಗೆ ಬಣ್ಣ ಪಾಡ್ದು ಕಾರಿಗೆ ಗಗರ ಕಟ್ಟದ ತಲೆ ಪಟ್ಟದೀದು ಅಣಿ ಕಟ್ಟದು ನಮ್ಮನ್ನ ಹಿರಿಯಾಕಲು ಮಲ್ತೆರ ಅವೇನು ಅವಳೇ ಇಪ್ಪರ ಗುಡ್ಲಿ. ನಿಕ್ಲೆಗೆ ಮಂತ್ರಜಾದನೆ ತೊಜ್ಪವಡನ್ನ ಮಂತ್ರಜಾದನೆ ಏಳು ಪ್ರಾಯದ ಪೊಣ್ಣು ಮಗಳ ರೀತಿಯಲ್ಲಿ ನಿಕ್ಲೆಗೆ ತೊಜ್ಪವರ ಹಾಕೊಂಡು ಗುಳಿಗೆ ಬಂದಾಗ ನೆಲವುಲ ಸಂಖ್ಯೆ ಇವರ ಗಾಲಿ ಉಗ್ರ ಕುಮಾರನ ಮಗೆ ఆయన ಎಂಚ ತೊಜ್ಪವಡು ಬಂದಾಗ ಅವು ಅಂಚನೆ ತೊಜ್ಪವಡು. ಎಂಕ್ಲೆಗ್ ನೇಮದ ಕಲೆಕ್ಟ್ ಆಪುನ ವಿಚಾರ ನಿಕಲು ವೇದಿಕೆ ತೊಜ್ಪಾನಾಗ ಎಂಕ್ಲೆಗ್ ಖಂಡಿತವಾದ ಬೇನೆ ಆಪುಂಡು. ದಾಯಕ ಬಂದಾಗ ಎಂಕ್ಲೆಗ್ ದೈವೋಲು ಎಂಕ್ಲೆಗ್ ಪನ್ಪ ಪೆದ್ದ ನಪ್ಪೆ ಸಾಂಕಡ ತಮ್ಮಲೆ ಪಂಡದು. ಎಂಕ್ಲ ಅಪ್ಪೆಗೆ ಬೇನೆ ಆನಾಗ ಖಂಡಿತವಾದ ಎಂಕ್ಲೆಗ್ ಬೇನೆ ಆಪಡು. ಅಂಚಾದಿಪ್ಪುನಗ ಸಂಧಿ ಬಾರದಾಗ ಪೆಟ್ಟು ಕೊರ್ಪುನಂಚಿನ ಕೆಲಸ ಮಲ್ಪೊಡ್ಚಿ, ದೈವಳಿನ ಕಾಲ್ಪನಿಕ ಕಥೆಯನ್ನು ಮಲ್ಪೊಡ್ಚಿ. ದೈವದ ಕಥೆಯನ್ನು ಮಲ್ಪೊನಂಡ ಇತ್ತನೇನೆ ಮಲ್ಪುಲೆ, ಇಜಂದನೇನು ಮಲ್ಪೊಡ್ಚಿ. ಹೊಸತೆನು ತೋಡರ ಪೋಡ್ಚಿ, ಪರತೆನ ನಿಗಪ್ಪರ ಪೋಡ್ಚಿ. ನಮ್ಮನ್ನು ದೈವಲಿಗೆ ನಮ್ಮ ಒಂಜಿ ಭಾಷೆలు ಕೊಡ್ತಾ ಹೊಸತೆಯನ್ನು ತೋಡುದ ಪರತೆಯನ್ನು ನಿಗಿಪುಚ ಪಂಡದು. ಅವೇ ರೀತಿ ದೈವರು ನಮ್ಮ ಕೊಂಚ ಅಪ್ಪಣೆ ಕೊಡ್ತಾ ಹೊಸತೆಯನ್ನು ತೋಡುಚ್ಚಿ ಪರತೆಯನ್ನು ನಿಗಿಪೊಡ್ಚಿ ಪಂಡದು. ಈ ವಿಚಾರ ನಮ್ಮ ನೆನಪು. ಒಕ್ಕೊಂಜಿ ಬಾರಿ ಮಲ್ಲ ಬೊಡಂಕೂತ ನಮ್ಮ ದೈವಾರಾಧನೆಗೆ ಒಕ್ಕಾಯಿಸದ ದಾದಂದಕ್ಕೆ ಎನ್ನಾಗ ದೈವಾರಾಧನೆ ಒಂದು ಟ್ರೆಂಡ್ ಆದ ಗೊತ್ತು ನಮಗೆ ಮಾತ್ರ ಗೊತ್ತಿಪ್ಪು ಟ್ರೆಂಡ್ಸ್. ನಮ್ಮ ಮಾತೆ ಈ ಮಾಡರ್ನ್ ಯುಗಟ್ಟುಲ್ಲ ಅವೆಟ್ಲ ನಮ್ಮ 2K kids ನಮಕ್ ಮಾತ್ರ ಟ್ರೆಂಡ್. ಇನ್ಸ್ಟಾಗ್ರಾಮ್ ಬರ್ತಾ ಪೂರ ವಿಚಾರ ನಮಗೆ ಟ್ರೆಂಡ್. ದೈವಾರಾಧನೆದ ವಿಚಾರ ಒಂದು ಬಾರಿ ಮಾತ್ರ ಟ್ರೆಂಡ್ ಆಗಬಹುದು. ಆ ಟ್ರೆಂಡ್ ದಾತ್ರ ದಾದಾತ್ರ ಕೊಂಡ ದೈವಾರಾಧನೆ ವ್ಯಾಪಾರೀಕರಣ ಆತದೆ. ಯಾರು ಬೆಂಗಳೂರು ವರ್ಕ್ ಮಾಡ್ಕೊಂಡು IT employee. ಎನ್ನ ಪಂಜುರ್ಲಿ ಎಂಕ್ ಬೆಂಗಳೂರು ನಡಪುನ ಓಯ್ ಟ್ಯಾಪ್ ಎಂಕ್ ತೂವರ ಇಷ್ಟ ಆಪುಜಿ. ಎಂಕ್ ಓಯ್ ರೀತಿಯ ಗಣೇಶ ಮೆರವಣಿಗೆ ಎನ್ನ ಪಂಜುರ್ಲಿ ಎಂಕ್ ತೂವರ ಆಪುಜಿ. ದೇವಿಗೆ ಪಂಜುರ್ಲಿನ ವೇಷ ಪಾಡುವಂಚಿತ ವಿಚಾರ, ದೇವತಾರಾಧನೆಗಳ ದೇವತಾರಾಧನೆಗಳ 90 ಡಿಗ್ರಿ ವ್ಯತ್ಯಾಸ ಪಂಚಿತ ಆರಾಧನಾ ಪದ್ಧತಿ ಅವನ್ನು ಕೂಡ ಮಿಕ್ಸ್ ಪಂಚಿತ ಕೆಲಸ ಉಂಡು. ಕೊರಕಜ್ಜನ ಕೊಲ್ಲದ ಮೈಸೂರು ನಂಬುಬೇರು ಕೇಂದ್ರ ನಿಕ್ಲೆಗೆ ದಾನ ಎಂದು ಬರ್ಪೇರು, ಯಾಕೆ ನಮ್ಮಕ್ಕಳೇ ಸಾಥ್ ಕೊಡ್ಪೇರು. ಅವೇ ರೀತಿ ಕೆಲವೊಂದು ವಿಚಾರ ದೀಪ ಅಣ್ಣ ದೈವರು ಬರ್ಪುನ ವಿಚಾರ ಇಪ್ಪು ನಮಕ್ ಮಾಯ ಬರ್ಪುನ ಉಮ್ಮಿತ್ತ ಸು ಹೊತ್ತಲಗ ಹೊರತಾಪುಡು ಹೊತ್ತಿ ಬೊಕ್ಕ ಬೊನ್ನೆ ನಾಪುಣಿ.